ಕರಿಯ ಬಿಳಿಯ ಇವತ್ತು ನೋಡಿದ್ರಲ್ವಾ, ರಾಧಿಕಾ ಕುಮಾರಸ್ವಾಮಿ ಅವರು ಕರಿಯ ಅಂತ ಕ ನಾನು ನಂದಲ್ಲ ವಿಜಯ್ ಅವರೇ, ನಾವು ಮೀಡಿಯಾದವರು, ಅವರು ಯಾವುದೋ ಮೈಸೂರು ಯಾವುದೋ ಟಿವಿನಲ್ಲಿ ಅವ್ರು ಏನಂತ ಕರೀತಾರೆ ಅಂತ ಇದೆಲ್ಲ ಯಾರು ಹಾಕಲ್ಲ, ಅದು ಫುಲ್ ಹಾಕ್ತಾ ಇದ್ರು. ಏನಂತ ಕರೀತಾರೆ ಅಂದ್ರೆ ಅವ್ರು ನನ್ನನ್ನ ಚಿನ್ನು ಅಂತ ಕರೀತಾರೆ, ನೀವೇನಂತ ಕರೀತೀರಿ ಹೇಳಲೇಬೇಕಾ? ಹಾ ಹೇಳಿ ಅಮ್ಮ. ಅದಕ್ಕೆ ಅವ್ರು ಕರಿಯ ಅಂತ ಕರಿತೀನಿ. ಪಾಪ ಜಮೀರ್ ಅವ್ರು ಹೇಳಿದ್ದನ್ನ ಅವ್ರು ಅವ್ರು ಹೇಳಿದ್ರೆ ಓಕೆ, ಜಮೀರ್ ಹೇಳಿದ್ರೆ ಯಾಕೆ? ಅದಕ್ಕೆ ನಾನು ಹೇಳಿದೆ ಮೂಡ. ಮೊದಲೆಲ್ಲ ಮೋಡು ವಿಜಯ್ ಅವರೇ, ಮೂಡ ಏನಕ್ಕಂದ್ರೆ ಸಿದ್ದರಾಮಯ್ಯನವರ ಜೀವನದ ಉದ್ದಕ್ಕೂ ಯಾನದಲ್ಲಿ ಏನು ಕೊಕ್ಕೆ ಸಿಗಲಿಲ್ಲ. ಅವರ ಸುದೀರ್ಘವಾದ ರಾಜಕೀಯ ನನಗೆ ಇವತ್ತಲ್ಲ ನಾನು ನೋಡ್ತಿರ್ತಕ್ಕಂಥದ್ದು, ಅವ್ರನ್ನ ನಲ್ವತ್ತು ವರ್ಷದಿಂದ ಹಿಂದೆ ನಾನು ಮುಖಾಮುಖಿ ಇಂಟರ್ವ್ಯೂ ಮಾಡಿರೋವಳು. ನಾನು ಹೇಳಿದೆ ಅದೇನು ಉಬ್ಲೆಟ್ಟು ನಮಗೇ ಗೊತ್ತಾಗಲ್ಲ, ಕೆಲವು ಒಬ್ಬೊಬ್ರಿಗೂ ಒಂದೊಂದು ಮೋಹ ಇರುತ್ತೆ. ಇವಾಗ ಕಾರ್ ಓಡಿಸೋರಿಗೆ ಕಾರ್ ಯಾವ್ದು, ನನ್ನ ಕಾರ್ ಕೇಳಿದ್ರೆ ಅಣ್ಣ ಮಾರುತಿ ಏಟ್ ಹಂಡ್ರೆಡ್ ಅಲ್ಲಿ ಹೋದ್ರು ಅಲ್ಲಿಗೆ ಹೋಗೋದು, ಅದೇನೋ ರೇಂಜ್ ರೋವರ್ ಅಲ್ಲಿ ಹೋದ್ರು ಅಲ್ಲಿಗೆ. ನನಗ್ ಗುರಿ ಮುಟ್ಟೋದು ಮುಖ್ಯ, ಕೆಲವರಿಗೆ ಶೋಕಿ ಮುಖ್ಯ, ಫೈನ್, ನೋ ಪ್ರಾಬ್ಲಮ್. ಮೋಡ್ ಹಿಂದಿಲಿ ಯಾವಾಗ್ಲೂ ಮೋಡ್ ಮಾಡಕ್ಕಾಗ್ಲಿಲ್ಲ, ತಿರ್ಚಕ್ಕಾಗ್ಲಿಲ್ಲ ಅವರನ್ನ, ಅದಕ್ಕೆ ಮೂಡ ಮೂಡ. ಅವ್ರ ಪತ್ನಿಯ ಈ ದೇಶದ ಪ್ರಜೆ ಅಲ್ವಾ? ಪಾಲಿಸಿ ಮ್ಯಾಟರ್ ಅಯ್ಯ ಆಗ್ಲಿ ಬಿಡ್ರಿ ರೀ. ಈ ಕಾನೂನು ಪ್ರಕಾರನೇ ಸರ್ಕಾರ ರಚನೆ, ಕಾನೂನು ಪ್ರಕಾರನೇ ಮೈಸೂರಲ್ಲಿ ನಿಮ್ಮ ಆ ಒಂದು ಮೂಡ ಏನು ಪ್ರಾಧಿಕಾರ ಇರ್ತಕ್ಕಂಥದ್ದು ಕಾನೂನು ಪ್ರಕಾರನೇ ಪ್ರಕ್ರಿಯೆ ಆಗಿರುತ್ತೆ. ಎಲ್ಲರಿಗೂ ಅಪ್ಲೈ ಆಗೋ ಕಾನೂನು ಸಿದ್ದರಾಮಯ್ಯನವ್ರಿಗೂ ಆಗುತ್ತೆ. ನಾಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಖ್ಯಮಂತ್ರಿ ಆದ ಮಾತ್ರಕ್ಕೆ ಏನ್ ಕಾನೂನು ಚೇಂಜ್ ಆಗಲ್ಲ. ಪಾರ್ವತಿ ಮೇಡಮ್ಗೋಸ್ಕರ ಕಾನೂನು ಚೇಂಜ್ ಆಗಲ್ಲ. ಅಥವಾ ಯಾರ ಅಕ್ಕನಿಗೂ ಒಂದೇ, ನನಗೂ ಒಂದೇ, ಎಲ್ಲರಿಗೂ ಒಂದೇ ಪಾಲಿಸಿ ಮ್ಯಾಟರ್. ಇವತ್ತು ಇ ಡಿ ಹೆಂಗ್ ಉಪಯೋಗ, ಸಿ ಬಿ I ಹೆಂಗ್ ಉಪಯೋಗ ನಾನು ಹೆಚ್ಚು ಹೇಳಕ್ ಹೋಗಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಇಂದಿರಾಜಿ ಕಾಲದಲ್ಲೂ ಕೂಡ ಸರ್ಕಾರದ ದುರುಪಯೋಗ ಆಗಿತ್ತು. ಕೋರ್ಟ್ಗಳಲ್ಲಿ ಅನಾನುಕೂಲಕರವಾದಂತ ಇದು ಬಂದಾಗ ಆ ರೀತಿ ಒಂದು ರಾಜಕೀಯ ದ್ವೇಷಕ್ಕೋಸ್ಕರ ಮಾಡ್ತಾ ಇದ್ರು, ಕಾಂಗ್ರೆಸ್ ಅನ್ನ ಹಣಿಬೇಕು ಅಂತ. ಅದಕ್ಕೆ ದಿಟ್ಟ ಉದಾಹರಣೆ, ನಗ್ನ ಉದಾಹರಣೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಮುಕ್ತ ಉಂಟಾ ಎಲ್ಲಾದ್ರೂ? ಎಂಬತ್ತನೇ ಇಸ್ವಿಲಿ ಹುಟ್ಟಿದ ಪಾರ್ಟಿ ಈ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಮಾಡ್ತೀನಿ ಅಂತೇಳಿ ಒಂದು ತೀರ್ಮಾನ ತಗೊಳ್ತಾರೆ ಅಂತ ಹೇಳಿದ್ರೆ ಅವ್ರು ಏನನ್ನ ಬಿತ್ತುತ್ತಾ ಇದ್ದಾರೆ, ಏನನ್ನ ಬಿತ್ತುತ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ಸಿಗರ ಜವಾಬ್ದಾರಿ ದೊಡ್ಡದಿದೆ. ನಮ್ಮ ನಾಯಕರನ್ನ ಏನಿವತ್ತು ಎಲ್ಲ ಕಡೆ ಇರಬೇಕು. ಡೆಮಾಕ್ರಸಿ ಅಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಎಲ್ಲ ಕಡೆ. ಇವತ್ತು ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಮುನ್ನಡೆಸೋದಕ್ಕೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ, ಖರ್ಗೆ ಸಾಹೇಬರು ರಾಷ್ಟ್ರೀಯ ಅಧ್ಯಕ್ಷರಾಗಿ ನಾವು ಹೆಮ್ಮೆ ಪಡಬೇಕು. ಎಪ್ಪತ್ತೇಳನೇ ಇಸ್ವಿ ಎಮರ್ಜೆನ್ಸಿ ಆಗಿ ಅವರನ್ನ ಎರಡು ಕಾನ್ಸ್ಟಿಟ್ಯೂನ್ಸಿ ಸೋಲಿಸ್ತಾರೆ, ಸಂಜಯ್ ಗಾಂಧಿ ಅವ್ರನ್ನ ಮತ್ತು ಇಂದಿರಾ ಮೇಡಮ್ ಅವ್ರನ್ನ. ಎಪ್ಪತ್ತ ಎಂಟನೇ ಇಸ್ವಿನಲ್ಲಿ ಚಿಕ್ಕಮಗಳೂರಿನಿಂದ, karnataka ದ ಚಿಕ್ಕಮಗಳೂರಿನಿಂದ ಮತ್ತೆ ಅವರಿಗೆ ಮರುಹುಟ್ಟು ಕೊಟ್ಟ ರಾಜಕೀಯ ಜೀವನವನ್ನ ನಮ್ಮ ರಾಜ್ಯದಿಂದ ನಾವು ಸ್ಥಾಪನೆ ಮಾಡ್ತೀವಿ.
ಇಂದಿರಾಜಿಗೆ ನಮಗೆ ವಿಶೇಷವಾದ ಬಾಂಧವ್ಯ ಇದೆ. ಚಿಕ್ಕಮಗಳೂರು ಭಾರತದ ಚರಿತ್ರೆಯಲ್ಲಿ ವಿಶೇಷವಾದ ಸ್ಥಾನ karnataka ಕ್ಕಿದೆ. ಗಾಂಧಿ ಪರಿವಾರದಲ್ಲಿ ನಮ್ಮ ಚರಿತ್ರೆಯಲ್ಲಿ ನಮಗೊಂದು ಲೈನ್ ಸಿಕ್ಕಿದೆ. ಆದ ಕಾರಣ ಇವತ್ತು ಸಂಘಟನೆಗೆ ಹೆಚ್ಚು ಮಹತ್ವ ಕೊಡಬೇಕು, ಹೋರಾಟಗಳಿಗೆ ಹೆಚ್ಚು ಮಹತ್ವ ಕೊಡಬೇಕು. ಮೀಡಿಯಾಗಳು, ರಾಹುಲ್ ಗಾಂಧಿ ಅವರು ನಿನ್ನೆ ಹೇಳಿದ್ದಾರೆ, ಮತ್ತೆ ತಿರುಚಿದ್ದಾರೆ, ಸ್ವಲ್ಪ ಸರಿಪಡಿಸ್ತೀನಿ. ಮೀಡಿಯಾದ ಮಾಲೀಕರು ಹೇಳ್ದಂಗೆ ಒಂದ್ ಕಾಲ ಇತ್ತು ಫ್ರಂಟ್ ಪೇಜ್ ಅಲ್ಲಿ news ಫಸ್ಟ್, ಜಾಹೀರಾತ್ ನೆಕ್ಸ್ಟ್. ಇವತ್ತು ಮೀಡಿಯಾ ಪತ್ರಿಕೆಗಳಲ್ಲೆಲ್ಲಾದ್ರೂ news ಫಸ್ಟ್ ನೋಡಕ್ಕಾಗತ್ತಾ? ಟೀಕೆ ಮಾಡಲ್ಲ ಪಾಪ, ಯಾಕಂದ್ರೆ ಇವತ್ತು ಜಾಹೀರಾತ್ ಮೇಲೆನೆ ಅವ್ರು ನಡಿಬೇಕು. ಫ್ರಂಟ್ ಪೇಜ್ ಫುಲ್ ಯಾವ್ದಾದ್ರು ನಟಿ ನಟ ಜಾಹೀರಾತು, ಚಪ್ಲಿ ಗಿಪ್ಲಿ, ಚಪ್ಲಿನೂ ಕೂಡ ಫ್ರಂಟ್ ಪೇಜ್ ಅಲ್ಲಿ ನೋಡ್ತೀವಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಚಪ್ಲಿ ದರ್ಶನನೂ ಮಾಡ್ಬೇಕಾದಂತ ಸ್ಥಿತಿ ಇದೆ ಇವತ್ತು, ಎಲ್ಲ ಇದೆ. ಆದ್ರಿಂದ ಇವತ್ತು ಮೀಡಿಯಾ ಯಾರ ಕೈಯಲ್ಲಿದೆ? ಎಲ್ಲ ಪ್ರೈವೇಟೈಸೇಷನ್ ಕೈಗೋಗಿದೆ. ಯಾವ ದೇಶವನ್ನ ಒಂದು ರಾಷ್ಟ್ರೀಕರಣ, ರಾಷ್ಟ್ರೀಯ ಒಂದು ಸ್ತರದಲ್ಲಿ ಕಾಂಗ್ರೆಸ್ ತಗೊಂಡೋಗಿತ್ತು, ಇವತ್ತು ವಾಪಸ್ಸು ಪ್ರೈವೇಟೈಸೇಷನ್ ಮೂಲಕ ಸಂಪನ್ಮೂಲವನ್ನ ಕೆಲವೇ ವ್ಯಕ್ತಿಗಳ ಕೈಗೆ ಕ್ರೋಢೀಕರಣ ಮಾಡ್ತಕ್ಕಂಥ ಈ ಒಂದು ಬಿಜೆಪಿಯ ರಾಷ್ಟ್ರ ವಿರೋಧಿ ನಿಲುವಿನ ವಿರುದ್ಧ ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಯವರ ಒಂದು ಸಿಟಿಸನ್ಶಿಪ್ ಕೂಡ ಕ್ಯಾನ್ಸಲ್ ಮಾಡಬೇಕು ಅನ್ನುವ ಹುನ್ನಾರವನ್ನ ಕೂಡ ಬಿಜೆಪಿ ಮಾಡ್ತಾ ಇದೆ. ಇವತ್ತು ಶ್ರೀಮತಿ ಪ್ರಿಯಾಂಕಾಜಿ ಅವರು ಕೂಡ ಪಾರ್ಲಿಮೆಂಟ್ ನಲ್ಲಿ ಅವರು ಗರ್ಜನೆ ಮಾಡೋದಕ್ಕೆ ವಯನಾಡಿನ ಮೂಲಕ ಆಶೀರ್ವಾದವನ್ನ ಪಡಿತಾರೆ, ಜನತೆ ಅವರನ್ನು ಕಳಿಸ್ತಾರೆ. ಹಾಗೆ ತನ್ಮೂಲಕ karnataka ದಲ್ಲಿ ಕೂಡ ಏನು ಒಂದು ಒಳ್ಳೆಯ ಸರ್ಕಾರವನ್ನ ನಾವು ತರೋದಕ್ಕೆ ಸಾಧ್ಯ ಆಗಿದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಮಾಡಿದಂತೆ ಹಿರಿಯರು, ಅವ್ರಿಗೇನಿಲ್ಲ, ಸ್ಟೇಟ್ ನಿಮಗಿರ್ತಕ್ಕಂಥದ್ದು. ಕಾಮಧೇನು ಕೊಟ್ಟಾಗ ಹಾಲ್ ಕರ್ಕೊಬೇಕಾಗಿರೋದು ಕಾರ್ಯಕರ್ತರ ಕರ್ತವ್ಯ. ಆ ಸ್ಕೀಮ್ಗಳು, ಗ್ಯಾರಂಟಿ ಸ್ಕೀಮ್ಗಳು ಅದೆಲ್ಲ ಕೂಡ. ಮಹಿಳೆ ಒಬ್ರು ನನ್ನ ಜೊತೆ ಬಸ್ಸಲ್ಲಿ, ಎಲೆಕ್ಟ್ರಿಕ್ ಬಸ್ಸಲ್ಲಿ ಬಂದೆ. ಆಮೇಲೆ ಅವರು, ಅಕ್ಕ ನನ್ಗೆ ಇದು ಪಾಸ್ ನಡೆಯುತ್ತಾ? ನಂಗೆ ಗೊತ್ತಿಲ್ಲ, ನನಗೆ ಎಂ ಎಲ್ ಸಿ ಪಾಸ್ ಉಪಯೋಗಿಸೋದ್ರಿಂದ ಅದ್ರಲ್ಲಿ ದುಡ್ಡು ಕೊಡ್ಬೇಕಾ ಕೊಡ್ಲಿ ಅಮ್ಮ ನನ್ಗೆ ಗೊತ್ತಾಗ್ತಾ ಇಲ್ಲ, ಕಂಡಕ್ಟರ್ನ ಕೇಳಿ ಅಂತ ಹೇಳಿದೆ. ಪಾಪ ಆ ಹೆಣ್ಮಗು K S R T C ಅಲ್ವಾ, ಇದರಲ್ಲಿ ಫ್ರೀ ಅಂತ ಅನ್ಕೊಂಡ್ ಬಂದ್ರು. ಅದು ಯಾವ್ದು ವಿರಾಜಪೇಟೆ ಹಣ, ಇದು ಯಾವ್ದು ಮಡಿಕೇರಿ ಬಸ್ಸು. ಆಮೇಲೆ ಬಂದ್ರು, ಅಮ್ಮ ಇಲ್ಲ ಇದು ಎ ಸಿ ಬಸ್ಸು, ಇದ್ರಲ್ಲಿ ದುಡ್ಡು ಕೊಡ್ಬೇಕು, ಬೇರೆ ಬಸ್ಸುಗಳು ಬಿಟ್ಟಿದೀವಿ ಅಂತ ಅವ್ರಿಗೆ ಗೊತ್ತಾಗಿಲ್ಲ. ಆಮೇಲೆ ಬಂದ್ರು. ಅಂದ್ರೆ ಇವತ್ತು ಕಲ್ಪನೆಗೆ ಮೀರಿದಂತಹದ್ದು ಚಾಲೆಂಜಸ್ ಇದೆ, ಹೌದು. ಏನ್ ದುಡ್ಡು ನಮ್ಮನೆಯಿಂದ ಅವ್ರ ಮನೆಯಿಂದ ಕೊಡಲ್ಲ, ಜನರ ದುಡ್ಡೇ. ಒಂದ್ ಹೆಣ್ಮಗು ಫ್ರೀ ಆಗೋದ್ರೆ ದೇವಸ್ಥಾನಕ್ಕೆ ಹಾಕ್ತಾಳೆ, ಒಂದು ಹೂ ಕೊಂಡ್ಕೋತಾಳೆ, ಒಂದ್ ಅಗರಬತ್ತಿ ಕೊಂಡ್ಕೋತಾಳೆ. ಅವಳು ಏನ್ ಕೊಂಡ್ಕೊಂಡ್ರು ಜನರಿಗೆ ಆ ದುಡ್ಡು ವಾಪಸ್ ಹೋಗುತ್ತೆ, ಮನೆಗೇನ್ ತಗೊಂಡೋಗಲ್ಲ, ಯಾರು ಹೆಣ್ಮಕ್ಳು ಕೂಡಿಟ್ಕೊಳಲ್ಲ, ದೇವರಿಗೆ ಹಾಕ್ಬಿಟ್ಟು ಬರ್ತಾರೆ. ಆದ ಕಾರಣ ಆ ಇವತ್ತು ಯಾವುದೇ ರಂಗದಲ್ಲಿ ಬಂದ್ರೂ ಕೂಡ ಆ ಕಾಂಗ್ರೆಸ್ ಸ್ವಲ್ಪ ವೋಕಲ್ ಆಗ್ಬೇಕು, ಮಾತಾಡ್ಬೇಕು, ವಿಷಯ ತಿಳ್ಕೊಂಡು ಜನರ ಬಳಿ ಹೋಗ್ಬೇಕು, ಮನೆ ಬಿಟ್ಟು ಆಚೆ ಬರ್ಬೇಕು. ಅವರು ಬಿಜೆಪಿಯವರು ಮನೆ ಸೇರಲ್ಲ, ನಾವು ಬೀದಿಗೆ ಹೋಗಲ್ಲ, ಅಷ್ಟೇ ವ್ಯತ್ಯಾಸ. ನಾವು ಒಂಚೂರು ರಿವರ್ಸ್ ಆದ್ರೆ ನಾವು ಅವ್ರ ಜೊತೆ ಫೀಲ್ಡ್ ಮಾಡಕ್ಕೆ ಬೀದಿಗೆ ಹೋದ್ರೆ ನಿಮ್ಮ ಓಟ್ ನಿಮ್ಗೆ ಬರುತ್ತೆ, ಇನ್ನು ಜಾಸ್ತಿ ಓಟೆ ಬರುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮೈಸೂರಿನಲ್ಲೂ ಕೂಡ ಬೋರ್ಗರೆತ ಒಂದು ಮತ್ತೆ ವೈಭವದ ಹಳೆಯ ವೈಭವದ ದಿನಗಳನ್ನ ಕಾಣಬೇಕು. ಆ ನಿಟ್ಟಿನಲ್ಲಿ ಒಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ಸ್, ಸೆಮಿನಾರ್ಸ್ ಉತ್ತಮ ವ್ಯಕ್ತಿಗಳನ್ನ ಕರೆಸಿ ತಾವು ಮಾಡಬೇಕು. ನಮ್ಮ ಮರಿತಿಬ್ಬೇಗೌಡರು ಎಲ್ಲ ತುಂಬಾ ಇದ್ದಾರೆ ಜ್ಞಾನಿಗಳು, ಮಧ್ಯೆ ಮಧ್ಯದಲ್ಲಿ ಕರೆಸಿ ವಿಷಯ ವಿಷಯ ಪರಿಣಿತರನ್ನ ಕರೆಸಿ ಅವಾಗವಾಗ ಒಂದು ಒಳ್ಳೆ ಡಿಬೇಟ್ ಅನ್ನ ಮಾಡ್ಬೇಕಾಗತ್ತೆ ಅಂತ ಹೇಳಿ. ಹಾಗಾಗಿ ಮೈಸೂರಿನವ್ರು ಕರೆದ ತಕ್ಷಣ ನಾವ್ ಇಲ್ಲಿಗೆ ಬರೋದ್ರಿಂದ ಹೆಚ್ಚು ನ್ಯಾಯ ಸಿಗುತ್ತೆ ಇವತ್ತಿನ ಆ ಇಂದಿರಾಜಿಯವರ ಜನ್ಮದಿನಕ್ಕೆ ಅಂತ ಹೇಳಿ. ಉಕ್ಕಿನ ಮಹಿಳೆಯ ಹೃದಯದಲ್ಲಿ ಅಷ್ಟೊಂದು ಬೇನೆ ಇದ್ರು ದೇಶಕ್ಕಾಗಿ ಉಕ್ಕಿನ ರೀತಿ ಬದುಕಿದ್ರು, ಹೇಳಿದ್ದನ್ನೇ ಮಾಡಿದ್ರು, ಮಾಡಿದ್ದನ್ನೇ ನಮಗೆ ಮಾಡ್ಲಿಕ್ಕೆ ಹೇಳಿ ಆದರ್ಶವಾಗಿ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಮಾತೇ ಬಾರದ ರಾಜಕಾರಣ ನನ್ನ ಪತಿಗೆ ಬೇಡ ಅಂತಿದ್ದ ಸೋನಿಯಾಜಿಯವರಿಗೆ ರಾಜಕಾರಣ ಅನಿವಾರ್ಯ ಆಯ್ತು ನಿಮಗೋಸ್ಕರ. ಕಾಂಗ್ರೆಸ್ ಅನ್ನ ಉಳಿಸೋದಕ್ಕೋಸ್ಕರ ಅವರು ಕಾಂಗ್ರೆಸ್ಗೆ ಪದಾರ್ಪಣೆ ಮಾಡ್ಬೇಕಾಯ್ತು. ಇವತ್ತು ಮಕ್ಕಳಿಗೆ ಸ್ವತಂತ್ರವಾಗಿ ಬೇಕೋ ಬೇಡವೋ ಕಾಂಗ್ರೆಸ್ ಅನ್ನ ಉಳಿಸೋದಕ್ಕೆ ಅವರ ನಾಯಕತ್ವ ಬೇಕಾಗಿದೆ. ಆದ್ರಿಂದ ಇವತ್ತಿನ ದಿನಗಳ ಚಾಲೆಂಜಸ್ ಅನ್ನ ಯೂಟ್ಯೂಬ್ಗಳಲ್ಲಿ ಸುಳ್ಳುಗಳನ್ನ ತುಂಬಾ ಹೇಳ್ತಿರ್ತಾರೆ, ಅದನ್ನೆಲ್ಲ ನಮ್ಮವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ತುಂಬಾ ನಮ್ಮ ತೆರೆಯ ಹಿಂದೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದ್ದಾರೆ ಇವತ್ತಿನ ಮಾಡರ್ನ್ ಏಜ್ ಅಲ್ಲಿ. ಅವರೆಲ್ಲರಿಗೂ ಕೂಡ ನಾನು thanks ಹೇಳ್ತೀನಿ. ಹೆಚ್ಚು ಹೆಚ್ಚು ತಾಲೂಕ್ ಪಂಚಾಯಿತಿ ಮತ್ತು ಈ ಕೌನ್ಸಿಲರ್ಗಳು, ನಗರಸಭೆ ಎಲ್ಲ ಕಡೆ ಕಾರ್ಯಕರ್ತರಿಗೆ ಹೆಚ್ಚು ಅವಕಾಶ ನೆಲ್ಲು ಸಿಗಲ್ಲ. ಆ ಎಲ್ಲ ಸ್ಥಾನಗಳಲ್ಲಿ ಪ್ರತಿ ಎಲೆಕ್ಷನ್ ಅನ್ನು ಹಬ್ಬದ ತರ ಮಾಡ್ಬೇಕು. ಪೊಲಿಟಿಕಲ್ ಆಕ್ಟಿವಿಸ್ಟ್ ಎಲೆಕ್ಷನ್ಸ್ ಅಂದ್ರೆ ದೀಪಾವಳಿ ತರ ಇರ್ಬೇಕು. ದೀಪಾವಳಿ ಬೆಳಗ್ಗೆ ಎದ್ರೆ ಬುದ್ಧಿ ನೋಡ್ಬಾರ್ದು, ರೊಟ್ಟಿ ಕಟ್ಕೊಂಡು ಬಾಟ್ಲಿ ತಗೊಂಡು ಹೋಗ್ತಾ ಇದ್ರು. ನಾನು ಎಂ ಪಿ ಆಗಿ ಕಾವೇರಿ ಹೋರಾಟವನ್ನ ಮಹಾರಾಣಿ ಕಾಲೇಜಿನ ಹೆಣ್ಮಕ್ಳ ಜೊತೆ ಕಾವೇರಿ ಹೋರಾಟ ಮಾಡಿದ್ದೀನಿ. ಅಣ್ಣ, ಬಿಜೆಪಿಯಲ್ಲಿ ಇದ್ದಾಗಲೂ ಕೂಡ ನಮ್ಮ ಮಂಡ್ಯದಲ್ಲಿ ನಾವು ಬೇಬಿ ಬೆಟ್ಟದ್ದು ಹೋರಾಟ, ರೈತ ಹೋರಾಟ, ಹೋರಾಟ ಚಟುವಟಿಕೆ ಇಲ್ಲದೆ ಇದ್ರೆ ರಾಜಕೀಯ ಆಕ್ಟಿವಿಸ್ಟ್ ಜೀವಂತವಾಗಿರೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಾರ್ಡ್ ವರ್ಕೇ ನಮಗೆ ವಿಜಯವನ್ನ ತಂದುಕೊಡುತ್ತೆ. ಹಾಗಾಗಿ ನವೆಂಬರ್ ಹದಿನ ಹತ್ತೊಂಬತ್ತರಂದು ಹುಟ್ಟಿದಂತ ಇಂದಿರಾಜಿ ಅವರಿಗೆ ಶರೀರಕ್ಕೆ ಮಾತ್ರ ಎಲ್ಲರೂ ಒಂದಿನ ಸಾಯ್ಬೇಕು, ಏನೋ ಒಂದು ನೆಪ ಸಾಯೋದಕ್ಕೆ, ಅದು ಮುಖ್ಯ ಅಲ್ಲ. ಅವರ ಒಂದು ವ್ಯಕ್ತಿತ್ವ ಮತ್ತು ಅಸ್ತಿತ್ವ ಸೂರ್ಯ ಚಂದ್ರ ಇರುವ ತನಕ ಭಾರತದಲ್ಲಿ ವಾಜಪೇಯಿ ಅವರು ಇವತ್ತು ಹೇಳೇ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ದುರ್ಗಾ ಅಂತೇಳಿ ಕರಿಬೇಕಾದ್ರೆ ಅರವತ್ತೈದರ ವಾರನ್ನ ಲೀಡ್ ಇಂದಿರಾಜಿ ಅವರು ಮೋಟಿವೇಟ್ ಮಾಡಿದ್ರು ಪಾಕಿಸ್ತಾನದ ವಿರುದ್ಧ. ಪಾಕಿಸ್ತಾನ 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 ಒಂದ್ ಕಾಲಕ್ಕೆ ನಮ್ಮ ಶರೀರದ ಭಾಗ. ಮೊನ್ನೆ ಹೇಳ್ತ ಪರಿ ಇಡೀ ಜಗತ್ತೇ ನನ್ನ ಪರಿವಾರ ಅಂತಾರೆ, ಅಲ್ಲೇನೋ ನೈಜೀರಿಯಾದಲ್ಲಿ ಅವಾರ್ಡ್ ತಗೊಂಡು.
ಆ, ಜಗತ್ತಿನ ಪರಿವಾರದಲ್ಲಿ ಪಾಕಿಸ್ತಾನನೂ ಇದೆ ಅಲ್ವಾ, ಬಾಂಗ್ಲಾದೇಶನೂ ಇದೆ ಅಲ್ವಾ, ಇಟಲಿನೂ ಇದೆ ಅಲ್ವಾ? ಅವಾಗ ಮರ್ತೋಗ್ಬಿಡ್ತಾರೆ, ಅವಾಗ ಮರ್ತೋಗ್ತಾರೆ. ಆದ ಕಾರಣ ಜಾತಿ ಕುಲಗಳ ಹೆಸರಲ್ಲಿ ಸಮಾಜವನ್ನ ಒಡೆಯುವ ವಿಭಜನಕಾರಿ ರಾಜಕಾರಣವನ್ನ ಡಿಫೀಟ್ ಮಾಡೋಣ, ಬಡವ ಬಲ್ಲಿದರ ತಾರತಮ್ಯದ ರಾಜಕಾರಣ ಡಿಫೀಟ್ ಮಾಡೋಣ, ವರ್ಣಭೇದದ ಅಸ್ಪೃಶ್ಯತೆಯ ರಾಜಕಾರಣವನ್ನ ಡಿಫೀಟ್ ಮಾಡೋಣ, ಶಾಂತಿಯನ್ನ, ಪ್ರಗತಿಯನ್ನ ಮತ್ತು ಸಮೃದ್ಧತೆಯನ್ನ, ಸಮಾನತೆಯನ್ನ, ಪ್ರೀತಿಯನ್ನ ಸಾರುವಂತಹ ಒಂದು ಸಾರ್ವಜನಿಕ ಜೀವನಕ್ಕಾಗಿ ಕಾಂಗ್ರೆಸ್ ಪಕ್ಷವನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ಇಂದಿರಾಜಿಯವರು ಸದಾಕಾಲ ನಮಗೆ ಧ್ರುವತಾರೆಯಂತೆ ಅವರು ನಮ್ಮನ್ನ ಆ, ಉತ್ತೇಜನಗೊಳಿಸುವಂತ ಸಾಕ್ತಾರೆ ಎನ್ನುವ ಒಂದು ನಮನದೊಂದಿಗೆ ಅವರ ಹುಟ್ಟನ್ನ, ಅವರ ಜನ್ಮವನ್ನ ಆಚರಿಸೋಣ, ಸೆಲೆಬ್ರೇಟ್ ಮಾಡೋಣ ಅನ್ನುವ ಮಾತನ್ನು ಹೇಳಿ ಪ್ರತಿನಿತ್ಯ ಅವರಂತೆ ಬದುಕೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನನಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಆ, ಮೈಸೂರಿನ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ಗೆ ಮತ್ತು ಎಲ್ಲ ಹಿರಿಯರಿಗೆ, ಸಹೋದರಿಯರಿಗೆ.
ಇದು wrightnews.